ಅಮ್ಮ, ಮಾವು ಎಲ್ಲಮ್ಮ ನಮ್ಮ ಮಾವನು? ಅಮ್ಮ, ಎಲ್ಲೋದ್ರು? ಹಾಂ, ಅಜ್ಜಿಯವ್ರ ಮನೆ ತಕ್ಕ ಹೋದ್ರ? ಭವಾನಿ ಅಜ್ಜಿಯವ್ರ ಮನೆ ಹತ್ರಕ್ಕ? ಮಾವು, ಅದ್ಯಾಕಮ್ಮ ಹಂಗೆ ಕೂತಿದ್ಯಾ? ಎಲ್ಲಮ್ಮ ನಮ್ಮ ಅತ್ತೆ ನಮ್ಮ ಮಾವನು? ಹಾಂ, ಮಾತಾಡಮ್ಮ. ಲೇ ಹೋದ್ರು ಲೇ, ಅವರು ಹೋದ್ರು. ಎಲ್ಲಿಗ? ಭವಾನಿ ಅಜ್ಜಿಯವ್ರ ಮನೆ ಹತ್ರಕ್ಕ? ಇಲ್ಲ ಲೇ, ಊರ್ಕ. ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂ, ಹೋದ್ರು ಅವರು ಊರ್ಕ ಹೊರಟ್ಬಿಟ್ರು. ಯಾಕ? ನಮ್ಮ ಮಾವನ್ ನನ್ನ ಮಾತೇ ಆಡ್ಸಿಲ್ಲಲ್ಲಮ್ಮ. ಇನ್ನಾರಷ್ಟು ತಿರ್ತಾರೆ ಅಂದ್ಬಿಟ್ಟು ಮಗುನ ಮಲಗ್ಸಕ್ ಹೋದೆ ನಾನು. ಮಾತಾಡ್ಸಿಲ್ಲ ನಮ್ಮ ಮಾವನ್ ನನ್ನ. ನನ್ನ ಮಾತಾಡಿಸ್ತಾನೆ ಅಂತ ಅನ್ಕೊಂಡಿದ್ದೆ, ನಮ್ಮ ಮಾವನ್ ಮಾತಾಡ್ಸಿಲ್ಲಲ್ಲಮ್ಮ. ಅಳ್ಬೇಡ ಸುಮ್ಮನೆ, ಅಳ್ಬೇಡ. ಅಮ್ಮ, ಯಾಕೆ, ಏನಾಯ್ತು?
ಗೀತಾ, ಚೆನ್ನಾಗಿದೆಯೇನೆ?
ಇದೇನ್ಲೇ ಮಾಧವ, ನೀರು ಬಂದ್ಬಿಟ್ಟಿದೆ ಇದಕ್ಕಿದ್ದಂಗೆ, ಯಾಕ?
ಅದು ಗೀತಕ್ಕ ಮಗು ಆಗದೆ ಅಂತಂದ್ರು, ಅದಕ್ಕೆ ಬಂದೆ.
ಹ್ಞೂ, ಮಗು ಆಗತ್ತೆ, ಗಂಡು ಮಗುವ.
ಅದೇ ಗೊತ್ತಾಯ್ತು ಗಂಡು ಮಗು ಆಗದೆ ಅಂತ. ಮಕ್ಕಳು ಆಗೋದೇ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರು, ಅದಂಗಾಯ್ತು ಮಗು?
ಏನೋ ದೇವ್ರ ದಯದಿಂದ ಆಯ್ತು.
ನಿಂತ್ಕೋ ಗೀತಾ.
ಯಾಕೆ ಇವಾಗ ಇಲ್ಲಿಗೆ ಬಂದಿರೋದು? ನೀನು ಹಿಂಗೆಲ್ಲ ಬರೋದು ತಪ್ಪು.
ಲೇ, ನಾನು ನಿನ್ನ ಗಂಡನೇ, ನಾನು ನಿನ್ನ ಗಂಡನು. ಹಾಂ, ತಪ್ಪು ಅಂತ ಯಾಕೆ ಹೇಳ್ತಾ ಇದೀಯಾ? 10 ಜನ ಮುಂದೆ ತಾಳಿ ಕಟ್ಟಿದ್ದೀನಿ. ಹ್ಞೂ, ಯಾವತ್ತಿದ್ರು ನಾನು ನಿನ್ನ ಗಂಡನೇ, ನೀ ನನ್ನ ಹೆಂಡ್ತಿನೇ.
ಡೈವರ್ಸ್ ಕೊಟ್ಬಿಟ್ಟದಲ್ಲ, ಇನ್ಯಾವ ಗಣ್ಣು ಇನ್ಯಾವಂತೆ? ನೀನು ಹಿಂಗೆಲ್ಲ ಬರ್ಕೊಡ್ದು.
ನೋಡು, ನಾವಿಬ್ರು ಒಂದಾಗ್ತೀವಿ ಅಂತಂದ್ರೆ ಯಾವ ಡೈವರ್ಸು ಅಡ್ಡ ಬರಲ್ಲ, ಆಯ್ತಾ? ಆಗಿದ್ದಾಗೋಯ್ತು, ಎತ್ಕೊ ಮಗುನ, ಬಾ ನಮ್ಮ ಮನೆಗೆ ಹೋಗೋಣ.
ಅದೇನ್ಲೇ ಮಾಧವ, ಏನಾಗಿನ ತಪ್ಪದ ಹೆಂಗೆ ನಿಂಕ? ಹಾ, ಅವಳ ಕುರಿಗಳು ಸಿದ್ದೆ?
ಅವಳೆ ಅವಳುನು.
ಹ್ಞೂ, ಮಗಳವಳಲ್ಲ.
ಮಗಳೂ ಅವಳೆ, ಇಸ್ಕೂಲ್ ಗೊತ್ತವಳೆ.
ಓ, ಏನಪ್ಪ ಮಾಜಿ ಬಾವ, ತೋಟದ ಹತ್ರ ಎಲ್ಲ ನನ್ನ ಹತ್ರ ವಿಚಾರಿಸ್ಕೊಂಬಿಟ್ಟು ಇವಾಗ ನಮ್ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ಯಾ? ಮಾಜಿ ಮಾಜಿ ನೀನು.
ಲೇ ಮಾಜಿ ಆವಾಗ ಇವಾಗೆಲ್ಲ ಮಾಜಿ. ನಿನ್ನ ತಂಗಿ ನನ್ನ ಜೊತೆ ಕಳ್ಸ್ಕೊಡ, ನಾನು ಕರ್ಕೊಂಡು ಹೋಗ್ತೀನಿ.
ಹಾ, ಪರವಾಗಿಲ್ಲ. ಹಾ.
ಲೇ ಪರವಾಗಿಲ್ಲ ಅಂತಲ್ಲ, ಅವಳು ಯಾವತ್ತಿದ್ರು ನನ್ನ ಹೆಂಡ್ತೀನಿನಾ? ಏ ಗೀತಾ, ಎತ್ಕೊ ಮಗುನ, ಎತ್ಕೊ ಮಗುನ.
ಲೇ, ಅದ್ಯಾಕೋ ಹುಚ್ಚಿಗೆ ಚಿಡ್ತೆ ನನಗ? ಬಾಯಿ ಮುಚ್ಕೊಂಡು ಹೋಗ್ಬೇಕು. ಮಗು ಯಾರ್ದು? ನಿಂದ ಅದು ಮಗುವ? ಶಾನ್ ಬಗ್ರು ವಂಶದ ಮಗು ಅದು. ಹಾ, ನಿಂದೆಲ್ಲ ಮಗುವ. ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು.
ನೋಡತ್ತೆ.
ಅತ್ತನೂ ಇಲ್ಲ, ಮೂರ್ ಕಾಸಿನ ಕತ್ತನೂ ಇಲ್ಲ. ಡೈವರ್ಸ್ ಆಗೋಗದೆ ನಿಂಕ ನಮ್ಕ ಯಾವ್ದೇ ಸಂಬಂಧ ಇಲ್ಲ, ಆಯ್ತಾ?
ಅತ್ತೆ, ಆಗಿದ್ದಾಗೋಯ್ತು ಸರಿನಾ? ಅವಳು ನನ್ನ ಹೆಂಡ್ತಿ, ಡೈವರ್ಸ್ ಕತೆ ಬಿಟ್ಟಾಕು. ನನ್ನ ಹೆಂಡ್ತಿನ ನನ್ನ ಜೊತೆಗೆ ಕಳ್ಸ್ಕೊಡು. ಏ ಗೀತಾ, ಮಗು ಎತ್ಕೊಂಬೋಗು, ಮಗು ಎತ್ಕೊಂಬೋಗು. ನಿನ್ನ ಕೈಕೊಂದಾಳು ಕಾಲ್ಕೊಂದಾಳು ಇಕ್ತೀನಿ. ರಾಣಿ ರಾಣಿ ಇದ್ದಂಗೆ ಇರ್ಬೇಕು ನೀನು, ಆಯ್ತಾ? ನಿನ್ನ ಹೆಸ್ರನಾಗ 5 ಲಕ್ಷ ರೂಪಾಯಿ ಪಿಕ್ಚರ್ ಮಾಡ್ತೀನಿ ನಾನು. ನನ್ನ ಮೇಲೆ ನಿಂಗೆ ಹಂಗೂ ನಂಬಿಕೆ ಇಲ್ಲ ಅಂತಂದ್ರೆ ಹೋಗು, ಮಗು ಎತ್ಕೊಂಬೋಗು, ಬಾ ಹೋಗೋಣ ನಮ್ಮ ಮನೆಗ.
ಲೇ, ಏನ ಇದಕ್ಕಿದ್ದಂಗೆ ಯಾರ ಹೇಳ್ಕೊಟ್ರು ನಿಂಕ? ಹಾ?
ಯಾರೋ ಮಾತು ಕೇಳಕ್ಕೆ ನಾನೇನು ದಡ್ನಲ್ಲ ಅತ್ತೆ, ಯಾರೋ ಮಾತು ಕೇಳಕ್ಕೆ ನಾನೇನು ದಡ್ನಲ್ಲ. ನನ್ನ ಹೆಂಡ್ತಿ ಅವಳು, ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ನನ್ನ ಹೆಂಡ್ತಿ ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಷ್ಟೇ.
ನಿನಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಕೆಲಸ ಇಲ್ಲ. ಇವಾಗ ನಾನು ನೆಮ್ಮದಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ. ಯಾಕೆ ಹಾಳು ಮಾಡಕ್ ಬಂದಿದ್ಯಾ?
ಇಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡಿ, ಇಲ್ಲ ಅಂತಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗ್ತದೆ. ಅಣ್ಣ ನೋಡ್ಕೊಂಡು ನಿಂತಿದ್ಯಲ್ಲ, ಮಾತಾಡೋಣ. ಲೇ ಮಾಧವ, ಆಯ್ತು, ಅವಾಗ 3-4 ವರ್ಷ ಬಿಟ್ಟು ಇವಾಗ ಎಂತದ್ದು ಇದಕ್ಕಿದ್ದಂಗೆ ಎಂತಿ ಬೇಕು ಅಂತ ಇಲ್ಲಿಗೆ ಬಂದಿದ್ಯಾ? ಅದು ಡೈವರ್ಸ್ ಆದ್ಮೇಲೆ. ನೋಡ ಮಾಧವ, ಇದೆಲ್ಲ ಚೆನ್ನಾಗಿರಲ್ಲ ಆಯ್ತಾ? ಅವಳ್ಕ ನಿಂಕ ಯಾವುದೇ ಸಂಬಂಧ ಇಲ್ಲ. ಅವಳು ಇವಾಗ ಶಾನ್ ಬೋಗ್ರ ಮನೆ ಸೊಸೆ.
ಓ, ಶ್ರೀಮಂತರ ಮನೆ ಸೊಸೆ ಆಗ್ಬಿಟ್ಟವಳಂತ ಇವಾಗ ನೀವೆಲ್ಲ ಅವಳಿಗೆ ಸಪೋರ್ಟ್ ಮಾಡ್ತಾ ಇರೋದಾ?
ಏಯ್ ನೋಡು, ಮಗು ಅಳ್ತದಂಗ ನೋಡು. ಏಯ್ ನೋಡ ಮಾಧವ, ಆಗಿದ್ದೆಲ್ಲ ಆಗೋಯ್ತು. ಶ್ರೀಮಂತರ ಮನೆ ಸೊಸೆನೋ ಬಡವ್ರ ಮನೆ ಸೊಸೆನೋ ನಿಂಗೆ ಅದೆಲ್ಲ ಅವಶ್ಯಕತೆ ಇಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ಬೇಕು. ಏನಿದು ನೀನು ಇಲ್ಲಿಗೆ ಬಂದು ಬಂದು ಗಲಾಟೆ ಮಾಡ್ತಾ ಇರೋದು? ಹಾಂ
ನೋಡಗಂಗ, ಆಗಿದ್ದಾಗೋಯ್ತು. ನನ್ನ ಹೆಂಡ್ತಿನ ಬಿಟ್ಟಿರೋಕೆ ನನ್ನ ಕೈಲಿ ಆಗ್ತಾ ಇಲ್ಲ. ಕಳ್ಸ್ಕೊಟ್ರಿ, ನನ್ನ ಹೆಂಡ್ತಿ ನಾನು ಸಾಕಂತೀನಿ. ಅವಳು ಏನು ಕೆಲಸ ಮಾಡೋದೇ ಬೇಡ, ಆರಾಮಾಗಿ ಮನೆಗಿರಲಿ, ನಂಗೆ ಅಷ್ಟೇ ಸಾಕು. ಅವಳು ನಮ್ಮ ಮನೆ ಮಹಾಲಕ್ಷ್ಮಿ ಇದ್ದಂಗೆ. ಅವಳು ಬಂದ್ಬಿಟ್ಟಿದ್ದೆ ನಮ್ಗೆ ದರಿದ್ರ ಮುಚ್ಕೊಂಬಿಡ್ತು. ಆಗಿದ್ದಾಗೋಯ್ತು, ಎಲ್ಲ ತಪ್ಪಾಯಿತು. ನಾನು ಕರ್ಕೊಂಡೋಗಿ ಇನ್ನು ಮುಂದೆ ಚೆನ್ನಾಗಿ ನೋಡ್ಕೊಂತೀನಿ.
ಲೇ ಅಪ್ಪ, ನಿಂಕೇನು ಉಚ್ಚಿಗೆ ಚಿಡ್ದಿಲ್ಲ ಇಲ್ಲ ಕುಡ್ಕೊಂಬಂದಿದ್ದೆ ಗಂಟ್ಲಕನ? ಯಾಕ ಯಾಕೆ ಹೇಳ?
ಓ, ಎಷ್ಟು ಚೆನ್ನಾಗಿ ಅವನ ಮಗು, ಬಂಗಾರ ಬಂಗಾರ ಬೊಮ್ಮೆ ಇದ್ದಂಗವನೇ. ಹಾಂ, ಹೇ ಏಕಳ ಲೇ, ಇಲ್ಲಡು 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 ಇಲ್ಲಡು, ನಾನು ನಿಮ್ಮ ಅಪ್ಪನು.
ಅಯ್ಯೋ ಇವನು ಮಕ್ಕಷ್ಟು ಬೆಂಕಿಕ್ಕ ಹೋಗು, ಕಂಡೋರ್ ಕೊಟ್ಟಿರೋ ಮಗುಕ ನಾನೇ ನಿಮ್ಮ ಅಪ್ಪನ ಅಂತ ಹೇಳ್ಕೊಂಬಂದ. ನಿನ್ಗೆ ಮಾನ ಮರ್ಯಾದೆ ಏನಿಲ್ಲ, ಮೂರು ಬಿಟ್ಟು ನೀನು. ಲೇ ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ದೋ ಸರಿ, ಇಲ್ಲ ಅಂತಂದ್ರೆ ತೆಂಗಿನ ಪಾಕೆ ತಕೊಂಬಂದು ಪಟ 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 ಅಂತ ಬಾಚ್ಬಿಡ್ತೀನಿ.
ಅಯ್ಯೋ, ಏನಮ್ಮ ಹಿಂಗದೆ ಮಗು, ಗೊಂಬೆ ಗೊಂಬೆ ಇದ್ದಂಗದೆ. ದೂರದಿಂದ ನೋಡಿದ್ರೆ ಎಲ್ಲ ಪ್ಲಾಸ್ಟಿಕ್ ಬೊಂಬೆನೇನೋ ಅನ್ಕೊಬೇಕು ಹಂಗದೆ. ಅಯ್ಯೋ ಅಯ್ಯೋ, ಬಮ್ಮ ಅಕ್ಕನೊಳೆ ಬಾ, ಅಕ್ಕನ ಜೊತೆಗೆ ಆಡ್ಕೊಂಡಿರಿಯ, ಬರ ಮಗನೇ ನೀನು ಬಾ.
ಅಣ್ಣ ಕಳ್ಸೋಣ ಇವನ್ನ, ಇವನ ಹತ್ರ ಏನಣ್ಣ ನಿಂದು ಮಾತು? ಲೇ ಮಾಧವ, ನಿಂಗೆ ಹೇಳ್ತಾ ಇರೋದು.
ಗೀತಾ ಕೊಡು, ನಾನು ಎತ್ಕೊಂತೀನಿ ಕೊಡ್ರಿ ಅಷ್ಟೊತ್ತು.
ನನ್ನ ಮಗುನ ಮುಟ್ಬೇಡ ನೀನು, ನಿಂಕ ನಂಕ ಯಾವುದೇ ಸಂಬಂಧ ಇಲ್ಲ. ಈ ಮಗು ಶಾನ್ ಬೋಗ್ರ ಮನೆ ಮಗು ಆಯ್ತಾ?
ಏಯ್, ಆಗಿದ್ದಾಗೋಯ್ತು ಆಯ್ತಾ, ಡೈವರ್ಸ್ ಆಯಿತು, ಗಲಾಟೆ ಆಯಿತು, ಅದೆಲ್ಲ ಬಿಟ್ಬಿಡು ಪಕ್ಕಕ್ಕ. ಇವಾಗ ನೀನು ನನ್ನ ಜೊತೆಗೆ ಬಾ, ಮಗುನ ಎತ್ಕೊಂಡು. ನಾನು ನೀನು ನೋಡ್ಕೊಂತೀನಿ, ನೀನು ಹೆಂಗಿರ್ಬೇಕು ಹಂಗೆ ನೋಡ್ಕೊಂತೀನಿ. ಮನೆ ತುಂಬ ಆಳು ಕಾಳಿಕ್ತೀನಿ ಆಯ್ತಾ?
ನಿನ್ನ ಆಳು ಕಾಳು ಇಟ್ಕೊಂಡು ನಾನೇನ್ ಮಾಡ್ಲಿ, ನನ್ಗೇನ್ ಬೇಕು? ಏಯ್ ಏ ಮಾಧವ, ನಿಂಗೆ ಹೇಳ್ತಾ ಇರೋದು ಕೇಳಿಸ್ತಾ ಇಲ್ಲೇನಾ?
ವನದ ವನದ ನೆಡ್ತಿರೋದು ನೀನು ನಗ್ಗಿತಾರದ್ ನೋಡಮ್ಮ, ಇದು ಬಂಗಾರ ಬೊಮ್ಮೆ ಹೆಂಗೈತೆ. ವನ ನೆತ್ತರದ ನೀನ, ವನ ನೆತ್ತರದ ನೀನ. ಓಹೋ, ಬಸ್ ಬೇರೆ ಬಿಡ್ತದಲ್ಲಮ್ಮ ಇದು. ಏನದು ನಿಮ್ಮ ಅಮ್ಮನ ಸಕ್ಕರೆ ಬೈಕಕ್ಕಳೇನೋ ಹಂಗಿಲ್ಲ ಇದೆಯಾ? ಆ ಸಕ್ಕರೆ ಬೈಕಕ್ಕಳ, ಸಕ್ಕರೆ ಬೈಕಕ್ಕಳ. ನಗ್ಗಿತದಮ್ಮ ನನ್ನ ನೋಡಿ, ನನ್ನ ಕಂದನು ನಗ್ಗಿತದೆ ನಗ್ಗಿತದೆ.
ಏ ಗೀತಾ, ಮಗು ಎತ್ಕೊಂಡು ಒಳಕ್ ನಡಿ, ನಡಿಯ ಒಳಕ್ಕೋ.
ಏ ಗೀತಾ ಬಾ ಹೋಗೋಣ ಬಾರೇ.
ನೋಡ ಮಾಧವ, ಅವಳು ನೀನ್ ಹೆಂಡತಿ ಆಗಿದ್ಲು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಹೇಳಕ್ಕೆ ಸಾಧ್ಯನೂ ಇಲ್ಲ ಆಯ್ತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗು. ಅವಳು ನೆಮ್ಮದಿಯಾಗಳು, ಅವಳು ಬಾಳ್ ಯಾಕೋ ಬಡ್ದು ಬಾಯಿಗೆ ಹಾಕಂತೀಯ ಮುಂಡೆ ಮಗನ? ಏನೋ ಬಂದಿರೋದು ನಿಂಕ ಬರ್ಬಾರ್ದು ರೋಗ. ಮಾಧವ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ ನೋಡ್ಕ.
ಏಯ್, ಏನ ಮಾಡ್ತೀಯಾ? ಏನು ಮಾಡ್ತೀಯಾ?
ಏಯ್, ಏನ್ ಮಾಡ್ತೀಯ ಗಿಡ್ತೀಯ ಅಂದ್ರೆ ಗೂಬಿಲ್ ಕಾಕ್ಬಿಡ್ತೀನಿ ನೋಡ್ಕ ಲುಚ್ಚ ನನ್ನ ಮಗನೇ. ಆವಾಗ ಬೇಕಾಗಿರಲ್ಲ ಎಂತ ಇವಾಗ ಬಂದಿದ್ಯಾ ಎಲ್ಲ ಮುಗಿದ್ಮೇಲೆ? ಏನಕ್ಕ ಬಂದಿದ್ಯಾ ನಮ್ಮನೆ ಬಾಗಿಲಿಗೆ ನೀನು? ನಡಿಯಾ, ನಡಿಬೇಕಿಲ್ಲ ಅಂದ್ರೆ ನೋಡು ಪುಟ್ಟ ಬಾಲ್ ಆದಂಗೆ ಒದಿತೀನಿ.
ಏಯ್, ಯಾರ ಹತ್ರ ಮಾತಾಡ್ತಾ ಇರೋದು ನೀನು?
ನಿನ್ನ ಹತ್ರ ಲೈ, ನಿನ್ನ ಹತ್ರ ಮಾತಾಡ್ತಾ ಇದ್ ನಡಿಯ, ನಡಿಯ ಇಲ್ಲಿಂದ. ಅಯ್ಯೋ, ಇವನು ಬಾಯಕ್ ಮಣ್ಣಾಕ ಹೋಗು. ಇವನ್ ಕರಿನಾಗ್ರ ಕಚ್ಚ ಬರ್ಬಾರ್ದು ರೋಗ ಬಂದು ಚಾಪೆ ಸುತ್ಕೊಂಡು ಹೋಗ. ಏನಪ್ಪ ಈ ಕಾಲದಾಗ ಬಂದಿರೋದು ಈ ನನ್ನ ಮಗನ್ಕ? ನನ್ನ ಮಗು ಬಂಗಾರದಂಗದೆ. ಹಾಂ, ದೇವಸ್ಥಾನ ದೇವಸ್ಥಾನ ಇದ್ದಂಗದೆ, ಆ ಮನೆಗೆ ಬಂಗಾರಂಗೈತಿ. ಇವಾಗ ಬಂದವನಲ್ಲಪ್ಪ, ಅವಳು ಭಾಳ ಬಡ್ದು ಬಾಯಿಗೆ ಹಾಕಣಕಲ್ಲೇ. ಕಳ್ಸ ಇವನ್ನ, ಫಸ್ಟ್ ಕಳ್ಸ ಇವನ್ನ. ಮಾನ ಮರ್ಯಾದೆ ಇಲ್ದಿರ ಅದು ನನ್ನ ಮಗು ಅಂತ ಬಂದವ್ ನೋಡು. ಬೇರೆಯವ್ರು ಕುಟ್ಟಿರೋ ಮಗು ನನ್ನ ಮಗು ಅಂತಾನೆ, ಮಾನ ಮರ್ಯಾದೆ ಇಲ್ದವನು.
ನೀವು ಮಾನ ಮರ್ಯಾದೆ ಇಲ್ದವರು, ನಾನಲ್ಲ. ಡೈವರ್ಸ್ ಕೊಟ್ಟಿದ ತಕ್ಷಣ ನಮ್ಮ ಮಗಳಿಗೆ ಟಕ್ಕ ನೀನು ಮದುವೆ ಮಾಡಿಬಿಟ್ರಲ್ಲ, ಹಾಂ, ಒಳಸಂಚು ಮಾಡಿ. ನಿಮಗೆ ಮಾನ ಮರ್ಯಾದೆ ಇಲ್ಲ, ನನಗೆಲ್ಲ ಮಾನ ಮರ್ಯಾದೆ ಇಲ್ದಿರಿರೋದು ನಿಮ್ಗ.
ಲೇ, ಡೈವರ್ಸ್ ಆಗದೆ ಬಾಯ್ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀನು. ಇಲ್ಲಿ ಮಾತಾಡಂಗೆ ಇಲ್ಲ ನೀನು, ನಡಿಯೋ.
ಲೈ, ಬಿಡೋ ಶರ್ಟು, ಬಿಡೋ ಶರ್ಟು.
ಲೈ, ನಡಿಯೋ ನಡಿಯೋ ಇಲ್ಲಿಂದ. ಮಾನ ಮರ್ಯಾದೆ ಬಿಟ್ಟು ಇಲ್ಲಿಗೆ ಬಂದಿದ್ಯಾ? ಮಾನ ಮರ್ಯಾದೆ ಅದೇ ನಿಂಕ? ಹಾಂ, ಓ ಬಾ, ನನ್ನ ಕನ್ಸ ಕೂಡ ಅನ್ಕೊಂಡಿರ್ಲಿಲ್ಲಪ್ಪ ಈ ನನ್ನ ಮಗನ್ ಬರ್ತಾನೆ ಅಂತ. ಏನಪ್ಪ ಇವಂದು? ಹಾಂ.
ಏಯ್, ಬಿಡ ನನ್ನ, ಬಿಡು ನನ್ನ. ಲೈ, ಅವಳು ನನ್ನ ಹೆಂಡ್ತಿನೋ? ಕಂಡೋರ್ ಹೆಂಡ್ತಿಗೋಸ್ಕರ ಬಂದಿಲ್ಲ ನಾನು, ನನ್ನ ಹೆಂಡ್ತಿಗೋಸ್ಕರ ನಾವು ಬಂದಿರೋದು.
ಯಾರ ನಿನ್ನಂತೆ? ಯಾವ ಕಾಲದಾಗ ಅವಳ ಕನಿಕ ಸಂಬಂಧ ಕಿತ್ತೋಯ್ತು. ನಡಿಯ ಬಾಯ್ ಮುಚ್ಕೊಂಡು. ಅಣ್ಣ, ಅವನ ಹತ್ರ ಇನ್ನೊಬ್ಬ ಕಂತೆ ಪುರಾಣ ಕೇಳ್ತಾ ಇದೀಯಾ? ಎರಡು ತತಿಗೆ ಕಳಿಸ್ತೀರಾ ಯಾಕಣ?
ಏಯ್ ಗೀತಾ, ನನ್ನ ಮಾತು ಕೇಳು, ಬಾ ನನ್ನ ಜೊತೆಗ. ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ ಬಾ. 5 ಲಕ್ಷ ರೂಪಾಯಿ ನಿನ್ನ ಅಕೌಂಟ್ಗೆ ಹಾಕ್ತೀನಿ ಬಾ. ಬಾರ, ನಿಂಗೆ ಏನು ನೋಡಬೇಕು ಅದೆಲ್ಲ ಮಾಡ್ಕೊಡ್ತೀನಿ, ಬಾರ ನನ್ನ ಜೊತೆಗ.
ನಡಿಯಲೈ, ನಡಿಯ.
ಏ ಬಿಡ ಗಂಗಾ, ಬಿಡ, ನನ್ನ ಹೆಂಡತಿ ಹತ್ರ ಮಾತಾಡ್ಬೇಕು ನಾನು.
ಏಯ್, ನಿನ್ನ ಹೆಂಡತಿ ನೋಡಿ ಇಲ್ಲಿ ಯಾವಳ ಇಲ್ಲ, ನಡಿಯ ನೀನು, ನಡಿಯ. ಇನ್ನೊಂದ್ಸತಿ ಏನೋ ನಮ್ಮ ಮನೆ ಕಡೆ ತಲೆ ಹಾಕಿ ಮಲಗಿತಿ ಅಂದ್ರೆ ಬೀಳ್ತಾವನ್ ಕೆಟ್ಟಗಳು.
ಸುಮ್ಮನೆ ಬಾಯಿ ಮುಚ್ಕೊಂಡು ನನ್ನ ಹೆಂಡತಿ ನನ್ನ ಜೊತೆ ಕಳ್ಸಿದ್ರೆ ಸರಿ, ಇಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ.
ಏಯ್ ಗಂಗಾ, ಫಸ್ಟ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಗ, ಪೊಲೀಸ್ ಕಂಪ್ಲೇಂಟ್ ಕೊಡೋಗು, ಹೋಗು. ಫಸ್ಟ್ ಆ ಕೆಲಸ ಮಾಡು ನೀನು. ಇಲ್ಲ ಅಂತಂದ್ರೆ ಇವನು ಇಲ್ಲಿ ಬಂದು ಏಳಾಟ ಆಡ್ತಾನೆ ಇವನು. ಹ್ಞೂ, ಇಷ್ಟು ವರ್ಷ ಇಲ್ದಿದ್ದು ಇವಾಗ ಬಂದವ್ ನೋಡಿ ಎಂತಿ ಬೇಕು ಅಂತ. ಇವನು ಏನ್ ತಿಂತಾನೆ ಒಟ್ಕ? ಅನ್ನ ತಿಂತೀಯ, ಮುನ್ ತಿಂತೀಯ ನೀನು ಒಟ್ಟಿಗೆ? ಹಾಂ, ಡೈವರ್ಸ್ ಆಗೋಗದೆ, ಎಲ್ಲ ಆಗೋಗದೆ, ಇವಾಗ ಬಂದವ್ ನಾನು ಎಂತಿ ಬೇಕು ಅಂತ. ಏ, ಯಾರು ಹೇಳ್ಕೊಟ್ಟಿದ್ ನಿಂಕ? ಯಾರು ಹೇಳ್ಕೊಟ್ಟಿರೋದು?
ಯಾರೋ ಮಾತು ಕೇಳ್ಕೊಂಡು ನಾನು ಬರೋಷ್ಟು ದಡ್ಡ ನಾನಲ್ಲ. ನನ್ನ ಹೆಂಡತಿ, ನನ್ನ ಮಗು ನಂಗೆ ಬೇಕು.
ಯಾವ್ದಾ ನಿನ್ನ ಮಗುವ? ಯಾವ್ದು ನಿನ್ನ ಮಗುವ? ಗಂಗಾ, ಅವನ ಹತ್ರ ಮಾತು ಬೇಡ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡು ಅಷ್ಟೇ. ನೋಡು, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಓದೋದು ಸರಿ ಇಲ್ಲಿಂದ. ಇಲ್ಲ ಅಂತಂದ್ರೆ ಕೊಚ್ಚಾಕ್ಬಿಡ್ತೀನಿ ನೋಡು. ನನಗೆ ಬಂದಿದ್ದು ಪಾಪ ಬರಲಿ.
ಲೇಯ್, ನಿನ್ನ ತಂಗಿನ ಕರ್ಕೊಂಡು ಹೋಗೋವರೆಗೂ ಬಿಡಲ್ಲ. ಬರ್ತೀನಿ, ತಿರ್ಗಾ ಬರ್ತೀನಿ, ಕರ್ಕೊಂಡು ಹೋಗೇ ಹೋಗ್ತೀನಿ ನನ್ನ ಹೆಂಡ್ತಿ ನಾನು.
ಏ ಹೋಗಲೈ, ಹೋಗ. ಅಯ್ಯೋ, ಇವನು ಎಗುರು ಬಿಟ್ಟು ಹೋಗ, ಇವನು ಮಗ ಮುಚ್ಚೋಗ, ಇವನು ಕರುನಾಗಿರೋ ಕೊಚ್ಚ. ಏನು ಈ ಕಾಲದಾಗ ಬಂದವನು ಇವನು? ಎಲ್ರು ಬೇಕು ಅಂತ. ವಾ, ನಂಗೆ ಕನ್ಸ ಕೂಡ ಅನ್ಕೊಂಡಿಲ್ಲಲ್ಲೋ. ಏನೋ ಈ ಗಂಗಾ, ಇಂಥ ಕೆಲಸ ಆಗೋಯ್ತು. ಆ ಲೇ, ಏನೋ ಫೋನ್ ಗೀನ್ ಮಾಡಿದ್ದೇನೆ ಅವನ್ಕ? ಮೌ, ಬಾಯ್ ಮುಚ್ಕೊಂಡಿರಮ್ಮ ನೀನು. ನಾನೇನು ಫೋನ್ ಮಾಡಿ ಮಾತಾಡಲಿ ಅವ್ನು ಕೂಡ? ಅದೇನು ಮಾತಂತ ಮಾತಾಡ್ತೀಯಮ್ಮ ನೀನು? ಲೇ, ಯಾರೋ ಹೇಳ್ಕೊಟ್ಟವ್ರೆ ಇವನ್ಕ, ಯಾರೋ ಹೇಳ್ಕೊಟ್ಟವ್ರೆ. ಇಷ್ಟು ದಿನದಿಂದ ಇಲ್ದಿದ್ದು ಇವಾಗ ಎಂಟ್ರು ಬೇಕು ಅಂತ ಬಂದವನಂದ್ರೆ ಏನೋ ಕಿತಾಪತಿ ನಡ್ದದ. ಹ್ಞೂ, ಏನೋ ಕಿತಾಪತಿ ನಡ್ದದೆ, ಒಟ್ನಾಗ ನಡ್ದದೆ. ಲೇ, ಹೆಂಗನಾಗ್ಲಿ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ ನೀನು, ಹಿಂಗೆ ಮನೆ ಹತ್ರಕ್ಕೆ ಬಂದು ಗಲಾಟೆ ಮಾಡ್ತಾವನಂತ. ಗಂಗಾ, ಇಲ್ಲ ನಾನು ಬರ್ತೀನಿ ನಡಿ, ಇಬ್ರು ಕಂಪ್ಲೇಂಟ್ ಕೊಟ್ಟು ಬರೋಣ ಫಸ್ಟು. ಕಂಪ್ಲೇಂಟ್ ಎಲ್ಲ ಏನಕ್ಕಮ್ಮ? ಲೇ, ನಿಂಗೆ ತಿಳಿಯಲ್ಲ ನಡಿಯೋ, ನಿಂಗೆ ತಿಳಿಯಲ್ಲ ನಡಿ, ಒಂದು ಕಂಪ್ಲೇಂಟ್ ಕೊಡೋಣ ನಡಿ. ಹ್ಞೂ ಅಣ್ಣ, ಯಾವ್ದಕ್ಕೂ ಒಂದು ಕಂಪ್ಲೇಂಟ್ ಕೊಟ್ಟಿರೋಣ, ಮನೆ ಹತ್ರ ಬಂದು ಹಿಂಗೆ ಗಲಾಟೆ ಮಾಡ್ತಾನಂತ. ಹ್ಞೂ ಸರಿ ಬಾ.
ಮುಂದುವರಿಯುವುದು.